ಮಾಡೋದಕ್ಕಿಂತ ಇದು ಕ- ಕ- ರೈತರ ಹೊಟ್ಟೆ ಮ್ಯಾಗ ಕಾಲ್ ಕೊಡ್ಬೇಡ್ರಿ. ಸಾಕಷ್ಟು ನೀವು ಹಿಪ್ಪಿ ಮಾತ್ರ ನೀವು ಕಬ್ಬಿನ ರೈತರಿಗೆ ರೊಕ್ಕ ಕೊಡ್ತೀರಿ. ಅದಕ್ಕೆ ನೀವು ಮುಂದಿನ ದಿನಮಾನದೊಳಗ ಈ ರೈತ ರೈತರಿಗೆ ಮೂರ್ ಸಾವಿರದ ಐದ್ನೂರ ಏನ್ ಬಾಳ ಅಲ್ಲ, ಅದನ್ನ ಘೋಷಣೆ ಮಾಡಿ ರಾಜ್ಯ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಸಕ್ಕರೆ ಸಚಿವರು ಇವತ್ತು ಘೋಷಣೆ ಮಾಡಿ ರೈತರು ರೋಡ್ ಮ್ಯಾಗ ಕೂತಿರ್ತಕ್ಕಂಥ ರೈತರನ್ನ ತಾವು ಎಬ್ಬಿಸ್ಬೇಕಂತ ಕಳ್ಕಳಿಯಿಂದ ವಿನಂತಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ರೈತರನ್ನ ಉದ್ದೇಶಿಸಿ, ರೈತ ಸಂಘಟಕರನ್ನ ಉದ್ದೇಶಿಸಿ ಅವರು ಒಂದು ಮಾತನ್ನು ಹೇಳ್ತಾರೆ, ತಮ್ಮೆಲ್ಲರ ಗಮನಕ್ಕಿರ್ಲಿ. ಆಂಬ್ಯುಲೆನ್ಸ್ ದಾರಿ ಮಾಡ್ರಿ ದಯವಿಟ್ಟಲ್ಲಿ. ಈ ಕಡೆ ಎಡಗಡೆ ಇರ್ತಕ್ಕಂಥವ್ರು ಆಂಬ್ಯುಲೆನ್ಸ್ ದಾರಿ ಮಾಡಿಕೊಡ್ರಿ. ಒಂದ ನಿಮಿಷ ಮಾತಾಡ. ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ, ರೈತರ ಬೆಳೆದಿರ್ತಕ್ಕಂಥ ಬೆಲೆ ಬೆಳೆಗೆ ಬೆಂಬಲ ಬೆಲೆ ಅಷ್ಟ ಅಲ್ಲ, ಅವ್ರು ಒಂದ್ ವೇಳೆ ಬೆಲೆ ಕೊಟ್ಟರು ಕೂಡ ನಮಗ ಮೋಸ ಎಲ್ಲಿ ಆಗ್ತೈತಪ್ಪ ಅಂತಂದ್ರ ತೂಕದೊಳಗ ಮೋಸ ಆಗ್ತೈತಿ. ಆ ತೂಕಕ್ಕೂ ಮೋಸ ಆಗಬಾರದು ಅಂತಂದ್ರ ನೀವೆಲ್ಲರೂ ಕೂಡಿ ರೈತ ಸಂಘಟಕರು, ರಕ್ಷಣಾ ವೇದಿಕೆಯವರು, ಎಲ್ಲ ಒಂದು ಸಮಸ್ತ ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲ ಅಥಣಿಯ ಸಮಸ್ತ ಜನತೆ ಆಗಿರ್ಬೋದು, ನೀವೆಲ್ಲರೂ ಕೂಡಿ ಒಂದ್ ಎಲ್ಲರೇ ನೀವು ಜಾಗ ಫಿಕ್ಸ್ ಮಾಡ್ರಿ ಅಂತಂದ್ರ ಆ ಸಂಪೂರ್ಣ ರೈತರ ಕಬ್ಬಿಗೆ ತೂಕ ಮಾಡಿಕೊಡುವಂತ ವೇವರ್ ಬ್ರಿಡ್ಜ್ ಅನ್ನ ನಾನು ಸ್ವಂತ ಖರ್ಚಿನಲ್ಲಿ ತಮಗೆ ಉಚಿತವಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ, ಇದಕ್ಕಿಂತ ದೊಡ್ಡ ಗುಣ ಯಾವುದಿಲ್ಲ. ಇದಕ್ಕಂತಾರ ರೈತರ ಜೀವನಾಡಿ ಅಂತ ಹೇಳಿ ಒಂದ್ಸಾರಿ ಬರ್ಲಿ ಜೋರಾದ ಚಪ್ಪಾಳೆ. ಅಯ್ಯ ಇಲ್ಲಿ ನೋಡ್ರಿ, ಹಾ ಒಂದ್ ಸೆಕೆಂಡ್. ಏ ಬೇಡ, ಗಪ್ ಕಾಕ, ಗಪ್ ಗಪ್. ಇಲ್ಲಿ ನೋಡ್ರಿ ನೋಡ್ರಿ, ಆ ಅದು ಹೆಂಗೈತಪ್ಪ ಅಂತಂದ್ರ ಇಲ್ಲಿ ಏ ತಡ್ರಿ ಒಂದ್ ನಿಮಿಷ ಕೇಳ್ರಿ ಇಲ್ಲಿ ಕಾಕ ಕಾಕ ಕಾಕ, ಯಾಕಂದ್ರ ಅದು ರೈತರ ರೋಷ ಐತಿ, ಅದ ಸುಮ್ಮ ಅಲ್ಲ, ಅದ ಸಿಟ್ಟ ಅಟ್ಟ ತಾಸಾಗಿರ್ತೈತಿ ಅಂತಲೇ. ಯಾಕಂದ್ರ ಅವ್ರಿಗೆ ಕಬ್ಬ ಕಳಿಸಿ ನಾವು ಎರಡೆರಡು ಟನ್ ಹಾಳಾಗೋದು ಏನೈತಿ, ಒಂದ್ ಎಕರೆ ನಂದ ಇಲ್ಲಿ ಹೋಗ್ಲತ್ತ ನಾವು ಕಾಕ, ಅದೇನಿಲ್ಲ ಮತ್ತೇನಿಲ್ಲ, ಅದ್ರಾಗ ಏನ್ ಅನ್ನೋದ್ರಾಗ ಏನ್ ತಪ್ಪಿಲ್ಲ. ಈಗ ನಮ್ಮ ಹಿರಿಯರೊಬ್ರು ನಮ್ಮ ದರ್ಯಾಪಣ್ಣ ಅವರು ಒಂದು ಬೇಡಿಕೆ ಇಟ್ರು, ನೀವು ಜಾಗ ಕೊಟ್ಟಿದ್ದಾದ್ರ ದಯವಿಟ್ಟು ತೆಳಗ್ ಕೂತ್ಕೋಬೇಕಣ್ಣ. ಇಲ್ಲಿ ಏನ್ ನಡ್ದೈತಪ್ಪ ಅಂತಂದ್ರ ನಿಮ್ಮ ಸಲುವಾಗಿ ಹೇಳೋದು, ದಯವಿಟ್ಟು ನಿಮ್ ಕೈ ಮುಗಿದು ಕಾಲು ಬಿದ್ದಿರ್ತೀವಿ, ಇದ್ರ ಮುಂದೆ ಇನ್ನೇನ್ ಹೇಳಕ್ ಆಗುದಿಲ್ಲ. ದರ್ಯಾಪಣ್ಣ ಒಂದ್ ಮಾತು ಹೇಳಿದ್ರು, ನೀವು ಜಾಗ ಕೊಟ್ರ ನಾವು ಉಚಿತವಾಗಿ ಸಂಪೂರ್ಣವಾಗಿ ನಿಮಗೆ ವೇವ್ ಬ್ರಿಡ್ಜ್ ಕಟ್ಟಿಸ್ಕೊಟ್ಟ ರೈತರಿಗೆಲ್ಲ ಉಚಿತ ತೂಕ ಮಾಡಿಸ್ಕೊಡೋ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ಅವ್ರು ಹೇಳಿದ ಮರುಕ್ಷಣವೇ ಇಲ್ಲೊಬ್ರು ಹಿರಿಯರು ಎದ್ದು ನಿಂತ ವೃಷಭ ಉಪಾಧ್ಯಾಯ ಅಂತಕ್ಕಂಥ ಹಿರಿಯರು ಸ್ವತಃ ಮುಂದೆ ನಿಂತ ನೀವು ಎಲ್ಲಿ ವೇವ್ ಬ್ರಿಡ್ಜ್ ಕಟ್ಟಿಸ್ತೀರಿ ಅಲ್ಲಿ ನಾ ಜಾಗದ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿ.
ನೋಡ್ರಿ, ಇಲ್ಲಿ ಏನ ಇದೈತಿಲ್ಲ, ಎಲ್ಲಮ್ಮ ಗುಡಿ ತಾಯಿನಿಕೇತನ, ಅಲ್ಲಿ N A K G K G P ಆದ ಒಂದು ಗುಂಟೆ ಜಾಗ. N A K G P
ಇರ್ಲಿ, ಈಗ ಅವರು ನಂದಗಾಂವ್ ರೋಡ್ಗೆ ಅಯ್ಯಗಪ್ಪ ನಂದಗಾಂವ್ ರೋಡ್ಗೆ ಒಂದು ವೇ ಬ್ರಿಡ್ಜ್ ಮಾಡಿಸ್ತಾನಂತಂದ್ರು. ಇನ್ನ ಈ ಕಡೆ ಒಂದು ರೋಡ್ಗೆ ಒಂದು ವೇ ಬ್ರಿಡ್ಜ್. ಅವರ ಕಬ್ಬಿಗೆ ಅಷ್ಟ ಅಲ್ಲ, ದರ್ಯಪ್ಪಣ್ಣ ಹೇಳ್ತಾ ಇರೋದು ಕಬ್ಬಿಗೆ ಅಷ್ಟ ಅಲ್ಲ, ಎಲ್ಲಾ ರೈತರ ಬೆಳೆಗಳಿಗೆ ಅವ್ರು ತೂಕ ಮಾಡಿಸ್ಕೊತಂದ್ರ ಸಂಪೂರ್ಣವಾಗಿ ಉಚಿತ ಬ್ರಿಡ್ಜ್ ಇರ್ತೈತಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರಿಗೂ ಕೂಡ ಜಾಗ ಕೊಡ್ತೀನಿ ಅಂತೇಳಿ ಮುಂದೆ ಬಂದಿರತಕ್ಕಂಥ ಅವ್ರ ಹೆಸರನ್ನ ತಾವು ನೋಂದಣಿ ಮಾಡ್ಕೊಂಡು ಅವ್ರ ಸಂಪರ್ಕ ನಂಬರ್ ರೈತ ಸಂಘದವ್ರು ತಗೋಬೇಕು. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಾವಿರ ಸಾವಿರ ಸಾರಿ ರೈತರ ಕಷ್ಟಗಳಿಗೆ ಮಿಡಿದಿರ್ತಕ್ಕಂಥ ಎರಡೂ ಹೃದಯಗಳಿಗೆ ಒಂದ್ಸಾರಿ ಸಭೆಯೊಳಗೆ ಕೈ ಎತ್ತಿ ಜೋರಾದ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಜೊತೆಗೆ ಈಗ ಸತ್ಯಪ್ಪಣ್ಣ ಬಾಗೇನವರವರು ತಮ್ಮ ಅನಿಸಿಕೆ ಹಂಚ್ಕೋಬೇಕಂತ ವಿನಂತಿ.
ಆಯ್
ಪ್ರಥಮ
ನಮ್ಮ ಪಪ್ಪ
ಹೌದು, ಒಂದೇ ಒಂದ್ ಸೆಕೆಂಡ್.
ನಿಮ್ಮ ಪಪ್ಪ ಯಾರು ಗೊತ್ತಿಲ್ಲ ಬ್ರೋ ನಂಗೆ.
ಪ್ರಥಮದಲ್ಲಿ ಪ್ರಥಮದಲ್ಲಿ ಶಿವಯೋಗಿಗಳನ್ನ ಹೃದಯಾಂತರದಲ್ಲಿ ಧ್ಯಾನಿಸಿಕೊಂಡು ಇವತ್ತು ಸುಮಾರು ಆರು ದಿನಗಳ ಕಾಲ ಈ ನಮ್ಮ ಕರ್ನಾಟಕ ರಾಜ್ಯ ನಡೀತಕ್ಕಂಥ ಈ ನಮ್ಮ ರೈ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದೊಳಗ ಇವತ್ತು ಕಬ್ಬಿನಿಗೆ ಬೆಲೆಗೆ ಕಬ್ಬಿನಿಗೆ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ. ಎಲ್ಲ ರೈತ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆ, ಎಲ್ಲಾ ಸಂಘಟನೆಗಳ ನನ್ನ ಹೃದಯಪೂರ್ವ ನಮನಗಳು ಸಲ್ಲಿಸುತ್ತಾ, ಇವತ್ತು ತಾವೆಲ್ಲ ಕೂಡ ಏನು ಹೋರಾಟ ಹಮ್ಮಿಕೊಂಡ್ರಿ, ನಮ್ಮ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ಬಿಲ್ ಕೊಡಬೇಕು, ಮೂರ್ ಸಾವಿರದ ಐದ್ನೂರು ಬಿಲ್ ಕೊಟ್ರೆ ಬರ್ತಕ್ಕಂಥ ದಿನಮಾನ ರೈತ ತನ್ನ ಬದುಕನ್ನು ಕಟ್ಟಿಸಕ್ ಸಾಧ್ಯ ಆಗ್ತೈತೆ ಅಂತಕ್ಕಂಥ ನಿಟ್ಟಿನೊಳಗ ಇವತ್ತು ಏನಾಗ್ಯದಪ್ಪ ಅಂದ್ರ, ಏನ್ ಇವತ್ತು ಮೂರ್ ಸಾವಿರ ಬಿಲ್ ಕೊಡ್ತೀರಿ, ಮೂರ್ ಸಾವಿರದೊಳಗ ಇವತ್ತು ಆ ಲೇಬರ್ ಪೇಮೆಂಟ್, ಅದ್ರ ಜೊತೆಗೆ ರಸಾಯನ ಗೊಬ್ಬರ ಕೂಡಿ ಅದ, ಅದಕ್ಕೆ ಅದಕ್ಕೂ ತೀರದಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಅಂತ ಒಂದ್ ಸಂದರ್ಭದೊಳಗ ಇವತ್ತು ರೈತರ ಅತ್ಯಂತ ಕಷ್ಟದ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭ ನಾವೆಲ್ಲ ಬೆಂಬಲ ಕೈ ನಿಲ್ಬೇಕಾಗತ್ತಿ. ಸನ್ಮಾನ್ಯ ಈ ಸಂದರ್ಭದೊಳಗ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ನಾವ್ ಏನ್ ವಿನಂತಿ ಮಾಡ್ತೀವಿ ಅಂದ್ರೆ, ತಾವೊಬ್ಬ ರೈತ ಪರವಾಗಿರ್ತಕ್ಕಂಥ ಕಳಕಳಿ ಇರ್ತಕ್ಕಂಥ ಒಬ್ಬ ನಾಯಕ ಅಂತ ಒಂದ್ ಸಂದರ್ಭದಲ್ಲಿ ಇವತ್ತು ಕಾರ್ಖಾನೆ ಎಲ್ಲ ಮಾಲೀಕರ ಸಭೆ ಕರೆದು ಅವ್ರಿಗೆ ಮೂರು ಸಾವಿರದ ಐದ್ನೂರು ರೂಪಾಯಿ ಬಿಲ್ ಘೋಷಣೆ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕು. ಅದ್ರ ಜೊತೆಗೇನು ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ, ತಾವು ಯಾವ ಯಾವ ಮುಖ್ಯಮಂತ್ರಿ ಆಗ್ಯಾರಿ ಆಗ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ಕೆಲಸ ತಾವು ಮಾಡಿದ್ದೀರಿ. ಆ ಕೆಲಸವನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತೀರ್ಮಾನ ತಗೊಳ್ತಕ್ಕಂಥ ಕೆಲಸ ತಾವು ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇಡೀ ರೈತ ಕುಲ ಬೀದಿಗೆ ಬಂದದ, ಬೀದಿ ಬಂದಂತ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಅನಾಥರಾಗತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಈ ದಿನ ಇವತ್ತು ಒಂದಿನ ಎರಡು ದಿನ ಆರನೇ ದಿನ ಇವತ್ತು ಕಾಲಿಟ್ಟದ. ಕಾಲಿಟ್ಟಂತ ಸಂದರ್ಭದಲ್ಲಿ ಬರೀ ರೈತರಟ್ಟ ಹೋರಾಟಕ್ಕಿದಿಲ್ಲ, ಎಲ್ಲ ವೈದ್ಯಾಧಿಕಾರಿ ಆಗಿರ್ಬೋದು, ಎಲ್ಲ ಇವರ ನೌಕರಿ ವರ್ಗದವರು ಕೂಡ ಇವತ್ತು ಬೆಂಬಲ ಕೊಟ್ಟಾರ. ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕೂಡ ರೈತರ ಬೆಂಬಲ ನಿಲ್ತಕ್ಕಂಥ ಕೆಲಸ ಅನಿವಾರ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಎಲ್ಲಾ ರೈತ ಬಾಂಧವರು ನಾ ಏನ್ ವಿನಂತಿ ಮಾಡ್ತಪ್ಪ ಅಂದ್ರ, ಇವತ್ತು ಕೃಷ್ಣಾ ಸಹಕಾರಿ ಕಾರ್ಖಾನೆ, ಸಹಕಾರಿ ಕಾರ್ಖಾನೆ ಏನಪ್ಪಾ ಅಂದ್ರ ಸಹಕಾರಿ ಕಾರ್ಖಾನೆ ಪಾತ್ರ ಈಗ ಬಹಳ ಮಹತ್ವದ. ಇವತ್ತು ಏನಾದ್ರೂ ಕೃಷ್ಣಾ ಸಕ್ಕರೆ ಕಾರ್ಖಾನೆ ಹದಿನೈದರಿಂದ ಇಪ್ಪತ್ತು ಸಾವಿರ ಟನ್ ಕೃಷಿ ಮಾಡ್ತಕ್ಕಂಥ ಕಾರ್ಖಾನೆ ಇದ್ರೆ ಇವತ್ತು ಆರಾಮಾಗಿ ಕಾರ್ಖಾನೆ ಬಿಲ್ ಘೋಷಣೆ ಮಾಡಿ ಚಾಲು ಮಾಡಿದ್ರೆ ಇವತ್ತು ಖಾಸಗಿ ಸಕ್ಕರೆ ಕಾರ್ಖಾನೆ ಮುಗಿದ ಹಾಕ್ತಕ್ಕಂಥ ಕೆಲಸ ಆಗ್ತಿತ್ತು. ಅದಕ್ಕ ಇವತ್ತಿರ್ತಕ್ಕ ಕತ್ರಿಯಲ್ಲಿರ್ತಕ್ಕಂಥ ಇಬ್ರು ಜೋಡತ್ತಿಗಳು ನಾವು ಟೀಕಾ ಮಾಡ್ತಿಲ್ಲ, ವಿನಂತಿ ಮಾಡ್ತಾ ಇದ್ದೇವೆ. ತಾವು ಇವತ್ತ ಈ ನೇತೃತ್ವ ವಹಿಸಿ ರೈತ ರೈತರ ಏನು ಆಶಾಚರಣೆ ಐತಿ ಅದಕ್ಕೆ ನೀವು ತಾವೆಲ್ಲ ನೇತೃತ್ವ ವಹಿಸಿ ಈ ಕಾರ್ಖಾನೆ ಮೂರುವರೆ ಸಾವಿರ ಘೋಷಣೆ ಮಾಡಿ ಚಾಲು ಮಾಡಿದ್ರ ನಾವ್ ಏನಾದ್ರೂ ಕಾರ್ಖಾನೆ ಕಷ್ಟ ಬಂದ್ರೆ ರೈತರೆಲ್ಲ ಪಟ್ಟಿ ಹಾಕಿ ಕಾರ್ಖಾನೆಗೆ ಬಿಡ್ಬೇಕು ಹಣ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ. ಹಾ ಅದು ಏನೇ ಇರಲಿ, ಇವತ್ತ ಇಂತಹ ಸಂದರ್ಭ ಒಳಗ ಇವರು ಶಾಸಕರು ಕೊಡಗ ಈ ಒಂದು ನೇತೃತ್ವ ವಹಿಸಿದ್ರ ಇದಕ್ಕೆ ಬಹುಶಃ ಈ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟಂಗಾಗತ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಬರುವಂತ ದಿನಮಾನದೊಳಗೆ ನಾವೆಲ್ಲ ರೈತರು ಅತ್ಯಂತ ಗಟ್ಟಿಯಾಗಿ ನಿಲ್ಲೋ ಜೊತೆಗೆ ಇಲ್ಲಿ ನಾವು ರೈತರ ಪರವಾಗಿ ನಿಲ್ಲೋಣ. ರೈತರಿಗೆ ಮೂರುವರೆ ಸಾವಿರ ರೂಪಾಯಿ ಜೊತೆಗೆ ಪ್ಲಸ್ ಮುನ್ನೂರು ರೂಪಾಯಿ ಸರ್ಕಾರದಿಂದ ಬೆಂಬಲ ಬೆಲೆ ಪಡ್ಕೊಳ್ಳೋ ಜೊತೆಗೆ ಇವತ್ತು ಮಹಾರಾಷ್ಟ್ರ ಸರ್ಕಾರ ರೈತರ ಸಾಲ ಮನ್ನಾ ಮ- ಪ್ರತಿ ಎಲ್ಲಾ ಸಾಲ ಮನ್ನಾ ಮಾಡ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದದ. ಅದು ಕೂಡ ಈ ವೇದಿಕೆ ಮುಖಾಂತರ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗೆ ನಾವು ವಿನಂತಿ ಮಾಡ್ತೀವಪ್ಪ ಅಂದ್ರೆ, ರೈತರ ಸಾಲ ಮನ್ನಾ ಮಾಡಿದ್ದೇ ಆದ್ರೆ ಮುಂಬರುವ ದಿನಮಾನ ಅನ್ನದಾತನ ಕೈ ಹಿಡ್ದಂಗ ಆಕತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಈ ಸಭೆಯೊಳಗೆ ನಾವು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ, ಸಂಘಟಕರಿಗೆ ವಂದಿಸುತ್ತಾ ನಾನು ಜೈ ಹಿಂದ್, ಜೈ ಭಾರತ್ ಮಾತೆ.
ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಇಲ್ಲಿ ಈಗ ತಾನೇ ಘೋಷಣೆ ಆಗಿರ್ತಕ್ಕಂಥ ಈ ಉಚಿತವಾಗಿರ್ತಕ್ಕಂಥ ವೇಬ್ರಿಡ್ಜ್ ಮತ್ತು ಜಾಗ ದೇಣಿಗೆ ನೀಡಿರ್ತಕ್ಕಂಥ ಇಬ್ಬರು ರೈತ ಮುಖಂಡರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಸನ್ಮಾನ ನಡೀತಾ ಇದೆ. Hello hello hello.